Kappu T V. Military ಸೊಸೆ. ಮಾ, ಇಷ್ಟು ಕಷ್ಟದಿಂದ ನನಗೆ ರಜಾ ಸಿಕ್ಕಿದೆ, ನೀನ್ ನೋಡಿದ್ರೆ ಮದುವೆ ಅಂತ ಹಿಂದೆ ಬಿದ್ದಿದೀಯಾ. ದೇಶದ ಸೇವೆನೇ ನನ್ನ ಲಕ್ಷ್ಯ. ಅರೆ ಹುಚ್ಚಿ, ನಾನ್ ಯಾವಾಗ ಹೇಳ್ದೆ ದೇಶದ ಸೇವೆ ಮಾಡ್ಬೇಡ ಅಂತ? ಅರೆ ದೇವ್ ಮನೆತವರು ಕೂಡ ಒಪ್ಪಿದ್ದಾರೆ, ಅವರಿಗೆ ನಿನ್ನ ಸೈನ್ಯದ ಕೆಲಸದಿಂದ ಯಾವ ತೊಂದ್ರೆನೂ ಇಲ್ಲ. ಅಮ್ಮ ಯಾಕೆ ಅರ್ಥ ಮಾಡ್ಕೋತಿಲ್ಲ? ಮಗಳೇ, ನೀನ್ ಯಾವಾಗ ಅಮ್ಮ ಆಗ್ತೀಯೋ ಆವಾಗ ಗೊತ್ತಾಗುತ್ತೆ. ಯಾವಾಗ ನೀನ್ ಕೆಲ್ಸದಲ್ಲಿ ಇರ್ತೀಯಲ್ಲ, ರಾತ್ರಿ ಹೊತ್ತು ನಿದ್ದೆ ಬರಲ್ಲ. ನನ್ ಎದೆ ಒಡ್ಕೋತಾ ಇರುತ್ತೆ, ನನ್ ಮಗಳು ಎಲ್ಲಿ ಯಾವ ಕಷ್ಟದಲ್ಲಿ ಸಿಲುಕಿರ್ತಾಳೆ ಅಂತ. <laughs> ನೀನ್ ಒಳ್ಳೆ ಮಾತಾಡ್ತಿದೀಯ, ಸರಿ ಆಗ್ಲಿ, ನೀ ಹೇಗೆ ಹೇಳ್ತೀಯೋ ಹಾಗೆ ಮಾಡ್ತೀನಿ. ಆರಾಧನಳ ಅಮ್ಮ ಮಗಳ ಮದುವೆನ ಸಾಫ್ಟ್ವೇರ್ ಇಂಜಿನಿಯರ್ ದೇವ್ ಜೊತೆ ಮಾಡಲು ಇತ್ಯರ್ಥ ಮಾಡ್ತಾರೆ. ಮಿಸ್ಟರ್ ದೇವ್, ನಿಮ್ಗೆ ಗೊತ್ತಿದೆಯಲ್ಲ ನಾನ್ ಸೈನ್ಯದಲ್ಲಿ ಇದ್ದೀನಿ ಅಂತ. ಸೈನಿಕಳ ಗಂಡ ಆಗೋದು ತುಂಬಾ ಸುಲಭ ಅಲ್ಲ.
ಸಾಧಾರಣದ ವಿಷಯ ಅಲ್ಲ, ಅದಕ್ಕೆ ನಾನು ನಿಮ್ಮನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ.
ಹಾಗಾದ್ರೆ ನಿಮ್ಮ ಆಸಕ್ತಿ ಏನು? ನಿಮ್ ಬಗ್ಗೆ ಕೇಳಿದ್ದೀನಿ, ಸಾಫ್ಟ್ವೇರ್ ಇಂಜಿನಿಯರ್ ಆದ್ರೂ ಆಸಕ್ತಿ ಬೇರೆ ಇರ್ಬೋದು.
ನನಗೆ ಶಾಕ್ ಇದೆ ಫೇಸ್ಬುಕ್ಕಲ್ಲಿ ಚಾಟಿಂಗ್ ಮಾಡೋದು. ನಿಮ್ದು I D ಇದ್ರೆ ಕಳಿಸ್ಕೊಡಿ.
ಇಬ್ರು ನಗ್ತಾ ಇರ್ತಾರೆ ಹಾಗೂ ಬೇಗ ಇಬ್ರು ಮದುವೆ ಕೂಡ ಆಗುತ್ತೆ. ಮದುವೆಯ ಮೊದಲ ರಾತ್ರಿ.
ನಾನೆಷ್ಟು ಅದೃಷ್ಟಶಾಲಿ, ನಿನ್ನೆಂತವಳು ಲೈಫ್ ಪಾರ್ಟ್ನರ್ ಆಗಿ ಸಿಕ್ಕಿರೋದು. Proud of you baby. ನಾನು ವಾದ ಮಾಡ್ತೀನಿ, ಜೀವನದುದ್ದಕ್ಕೂ ನಿನ್ ಜೊತೆಲಿರ್ತೀನಿ ಅಂತ.
ನಿಮ್ ಮಾತ್ ಕೇಳಿ ಅನ್ಸ್ತಿದೆ ನನ್ನ ಅಮ್ಮನ್ ಮಾತ್ ಕೇಳಿ ಒಳ್ಳೇದ್ ಮಾಡ್ದೆ ಅಂತ. ದೇವ್ ಆರಾಧನಾ ಬಾಹುಯಿಂದ ಬಂಧಿಸ್ತಾನೆ. ಇಬ್ಬರು ಒಬ್ರಲ್ಲಿ ಕಳೆದು ಹೋಗ್ತಾರೆ. ಆಗ ಆರಾಧನಾ ಫೋನ್ ರಿಂಗ್ ಆಗುತ್ತೆ. ಆರಾಧನಾ ಫೋನ್ ತಗೋತಾಳೆ. Hello, okay okay sir, as you say sir, Jai Hind sir. Aradhana phone ಕೆಳಗಿಟ್ಟು ಮೇಲ್ ಹೇಳ್ತಾಳೆ. ದೇವ್ ಅವಳ ಕೈ ಹಿಡ್ಕೋತಾನೆ. I am sorry Dev, ದೇಶಕ್ಕೆ ನನ್ನ ಅಗತ್ಯ ಇದೆ, ನಾನು ಈಗ್ಲೇ ಹೊರಡಬೇಕು.
ನೀನ್ ಏನ್ ಹೇಳ್ತಾ ಇದ್ದೀಯಾ? ಇವತ್ತು ನಮ್ಮಿಬ್ರು ಮದುವೆ ಆಗಿದೆ, ಯಾಕೆ ನೀನ್ ರಜಾ ವಿಸ್ತರಣೆ ಮಾಡಬಾರ್ದು?
ಇಲ್ಲ ದೇವ್, ದೇಶದ ಸೇವೆ ಮಾಡೋ ಕೆಲಸ ಬಹಳ ಕಷ್ಟದಿಂದ ಸಿಗುತ್ತೆ. ಗಡಿಯಲ್ಲಿ ಶತ್ರುಗಳ ಹಾವಳಿ ಇದೆ. ಅಂಥದ್ರಲ್ಲಿ ನಾನು ಮೊದಲ ರಾತ್ರಿ ಹೇಗೆ ಮಾಡ್ಕೊಳ್ಳಿ?
ಆರಾಧನಾ, ನೀನು ಸಿಯಾಚಿನ್ಗೆ ಹೋಗ್ತಾ ಇದೀಯ, ಅಲ್ಲಿ ಭಯಂಕರ ಚಳಿ ಇರ್ತದೆ. ಅಲ್ಲಿ ನೀನು ಹೇಗಿರ್ತೀಯ ನಿನಗೆ ಗೊತ್ತಾ ಎಷ್ಟು ಮೃದು ಅಂತ?
ದೇವ್, ನೀನ್ ನನ್ನ ಹೆಂಡತಿಯಾಗಿ ನೋಡ್ತಿದ್ಯಾ, ಆದ್ರೆ ನಾನು ಒಬ್ಬ ಸೈನಿಕ. ಅದು ಏನೇ ಆಗ್ಲಿ ನನ್ನ ದೇಶವನ್ನು ನಾಚಿಕೆಗೀಡಾಗಲು ಬಿಡೋದಿಲ್ಲ. ಅಚಾನಕ್ಕಾಗಿ ಹೊರಗಿನಿಂದ ಗಾಡಿಯ ಹಾರನ್ ಶಬ್ದ ಆಗುತ್ತೆ. ನಾನೀಗ ಹೋಗ್ಬೇಕು ದೇವ್, ಎಲ್ಲ ಸಾಥಿಗಳು ಕರ್ಕೊಂಡು ಹೋಗಕ್ ಬಂದಿದ್ದಾರೆ. ನಾವು ಸ್ಪೆಷಲ್ ಮಿಷನ್ ಮೇಲೆ ಹೋಗ್ತಿದೀವಿ. Wish me luck.
ನಿನ್ ಬಗ್ಗೆ ಗಮನ ಹರಿಸು ಆರಾಧನಾ, ನೆನಪಿನಲ್ಲಿಟ್ಕೋ, ಇಲ್ಲಿ ನಿನಗಾಗಿ ಕಾಯ್ತಾ ಇರ್ತೇನೆ. ನಿನ್ನ ಪ್ರತಿ ಹೆಜ್ಜೆಯಲ್ಲಿ ನಾನಿರ್ತೇನೆ. ಇದು ನನ್ನ ವಾದ.
ಸರಿ, ನೋಡ್ತೀನಿ ಯಾರು ತುಂಬಾ ಪ್ರೀತಿ ಮಾಡ್ತಾರೆ. ಎಲ್ರೂ ಆರಾಧನನ ಬೀಳ್ಕೊಡ್ತಾರೆ. ದೇವ್ ಅವನ ಕೋಣೆಗೆ ಹೋಗ್ತಾನೆ. ಆವಾಗ ಅವನ ಫೋನ್ಗೆ ಮೆಸೇಜ್ ಬರುತ್ತೆ. ಹಲೋ ದೇವ್, ಹೇಗಿದ್ದೀರಾ? ನನ್ನ ಮರ್ತ್ಬಿಟ್ರಾ? ದೇವ್ ಉತ್ತರ ಕೊಡ್ತಾನೆ.
I am sorry, ನಾನು ನಿಮಗೆ ಗುರ್ತಿಡ್ದಿಲ್ಲ.
ನಾಳೆ ಪಬ್ಲಿಕ್ ಪಾರ್ಕ್ನಲ್ಲಿ ಸಿಗು, ಜೊತೆಯಲ್ಲಿ ಮಾತಾಡೋಣ. ಆಣೆ ಮಾಡ್ತೀನಿ, ನನ್ ನೋಡಿ ನೀವು ದುಃಖ ಅಂತೂ ಆಗಲ್ಲ. ದೇವ್ಗೆ ಆರಾಧನಾಳ ನೆನಪಾಗುತ್ತೆ. ಅವನ ಫೋನ್ ತಗೊಂಡು ಅಚಾನಕ್ಕಾಗಿ ನಿನ್ನೆಯೇ ರಾತ್ರಿ ಮೆಸೇಜ್ ನೆನಪಾಗುತ್ತೆ. ಪಬ್ಲಿಕ್ ಪಾರ್ಕ್ಗೆ ಹೋಗ್ತಾನೆ. ಅಲ್ಲಿ ಒಂದು ಹುಡುಗಿ ಸಿಗ್ತಾಳೆ.
ಹಾಯ್ ಹ್ಯಾಂಡ್ಸಮ್, ಗುರ್ತ್ ಸಿಕ್ತಾ? ದೇವ್ ಅನುಮಾನದಲ್ಲಿ ತಲೆ ಆಡಿಸ್ತಾನೆ. ಅರೆ ಯಾರ್ ಜೂಹಿ, ನಾನು ಫೇಸ್ಬುಕ್ಕಲ್ಲಂತೂ ಜಾಸ್ತಿ ಮಾತಾಡ್ತೀಯಾ, ಈಗ ಗುರ್ತೇ ಹಿಡಿತಿಲ್ಲ.
ಓ ಮೈ ಗಾಡ್, ನಾನು ಯೋಚನೆ ಮಾಡೋಕ್ಕಾಗ್ತಿಲ್ಲ ನೀನಾ ಅಂತ. ತುಂಬಾ ಸುಂದರವಾಗಿದೆ ನೀನು, ಇಲ್ಲೇ ಹೇಗೆ?
ಮೂರು ದಿನದಿಂದ ಆನ್ಲೈನ್ ಬಂದಿಲ್ಲ, ಪರ್ಸನಲ್ ಆಗಿ ಮೀಟ್ ಆಗೋಣ ಅಂತ ಬಂದೆ.
ವಾಹ, ಮೂರು ದಿನದಲ್ಲಿ ಎಷ್ಟು ಬದಲಾವಣೆ ಆಗಿದೆ. ನಾನು ಮದುವೆ ಆಗಿರೋನು, ನನ್ನ ಪತ್ನಿಯನ್ನ ತುಂಬಾ ಪ್ರೀತಿ ಮಾಡ್ತೀನಿ. ಬೈ the way, ನನ್ನ ಪತ್ನಿ ಆರ್ಮಿಯಲ್ಲಿದ್ದಾಳೆ, ನಾನು ಡ್ಯೂಟಿಯಲ್ಲಿದ್ದೇನೆ.
ಜೂಹಿ ಅವನ ಕೈಯನ್ನು ಜೋರಾಗಿ ಹಿಡ್ಕೊಳ್ತಾ ಹೇಳ್ತಾಳೆ, ಗ್ರೇಟ್, ಮದುವೆ ಆಗ್ತಿದ್ದಕ್ಕೆ ಡ್ಯೂಟಿನಾ? ಅವಳು ಇಲ್ದೇ ಇರುವಾಗ ನನ್ ಜೊತೆ ನೀನ್ ಟೈಮ್ ಸ್ಪೆಂಡ್ ಮಾಡ್ಬೋದಲ್ವಾ, ಪ್ಲೀಸ್? ಇತ್ತೀಚೆಗೆ ಮದುವೆಯಾದ ಹೆಂಡತಿ ಹೋದ ಕಾರಣ ಬೇಜಾರಾಗಿದ್ದ ದೇವ್ ಸುಂದರವಾದ ಜೂಹಿ ಮಾತನ್ನ ಕೇಳಿ ಖುಷಿಯಾಗಿ ಅವಳ ಜೊತೆ ಊಟ ಮಾಡಲು ಹೋಗ್ತಾನೆ. ನಿಧಾನವಾಗಿ ಜೂಹಿ ಮತ್ತು ದೇವ್ನ ಭೇಟಿ ಹೆಚ್ಚಾಗ್ತಾ ಹೋಗುತ್ತೆ ಹಾಗೂ ಒಂದಿನ ಅವರ ಇಬ್ಬರ ನಡುವಿನ ಸಂಬಂಧ ಅತಿರೇಕವಾಗುತ್ತೆ. ಆರಾಧನಾ ಹೋದ ನಂತರ ದೇವ್ ಖುಷಿಯಾಗಿರೋದನ್ನ ನೋಡಿ ಅವರಮ್ಮ ಕೇಳ್ತಾರೆ, ದೇವ್, ಆರಾಧನಾಳ ಬಗ್ಗೆ ತಿಳಿತಾ? ಗೊತ್ತಿಲ್ಲ ಹೇಗಿದ್ದಾಳೋ, ದೇಶದ ಹೆಮ್ಮೆ ಕಾಪಾಡಲು ಅವಳ ಖುಷಿನ ಬಲಿದಾನ ಕೊಡ್ತಾಳೆ ನನ್ನ ಸೊಸೆ. ಆವಾಗ ಫೋನ್ ರಿಂಗ್ ಆಗುತ್ತೆ. ಇನ್ನೊಂದ್ ಕಡೆ ಆರಾಧನಾ ಹೇಳ್ತಾಳೆ, ದೇವ್ ಹೇಗಿದ್ದೀರಾ?
ನಾನ್ ಚೆನ್ನಾಗಿದ್ದೀನಿ, ನೀನು ಹೇಗಿದೀಯಾ?
ನನ್ನ ಅಕ್ಕಪಕ್ಕ ಬರೀ ನಿನ್ ಗಮನೇ ಬರ್ತಿದೆ ಹಾಗೂ ನನಗೆ ಜೀವನ ಸಿಗ್ತಿದೆ.
ಆ ನನಗರ್ಥ ಆಗಿಲ್ಲ, ನಾನ್ ಬ್ಯುಸಿ ಇದ್ದೀನಿ, ನನಗಾಗಿ ಕಾಯ್ತಾ ಇದ್ದಾರೆ, ನಂತರ ಮಾತಾಡ್ತೀನಿ.
ಇದ್ಯಾವ್ ನ್ಯಾಯ? ನನ್ ಸೊಸೆ ಎಷ್ಟು ಕಷ್ಟದಿಂದ ಕರೆ ಮಾಡಿದ್ಲೋ, ಮತ್ತೆ ನಿನ್ ಬಳಿ ಮಾತಾಡೋಕ್ಕೆ ಟೈಮ್ ಇಲ್ವಾ ಅಂತ ಯಾರ್ ಸ್ನೇಹಿತ ಇದ್ದಾರೆ?
ಅಮ್ಮ, ನನಗೆ ಇದರಲ್ಲೆಲ್ಲ ಬೀಳಲಿಕ್ಕೆ ನನ್ನ ಹತ್ರ ಸಮಯ ಇಲ್ಲ, ನನಗೆ ಮುಖ್ಯವಾದ ಮೀಟಿಂಗ್ ಇದೆ, ನಂತರ ಮಾತಾಡ್ತೇನೆ.
ಆಹಾ ಸರಿ ಸರಿ, ನೀನ್ ನಿನ್ ಕೆಲ್ಸ ಮಾಡು, ಚಿಂತೆ ಮಾಡ್ಬೇಡ, ಬಾಯ್.
ಕೇಳ್ದಲ್ಲಮ್ಮ, ನಿನ್ ಸೊಸೆ ಚೆನ್ನಾಗಿದ್ದಾಳೆ, ಈಗ ನಾನು ಹೊರಡ್ತೇನೆ.
ಅವನು ಹಾಡ್ ಹಾಡ್ತಾ ಹೊರಟೋಗ್ತಾನೆ. ಬಂದ್ಯಾ ನೀನು? ನಾನ್ ನಿನ್ನ ವಾಪಸ್ ಹೋಗಕ್ ಬಿಡೋಲ್ಲ. ನೀನ್ ಯಾವಾಗ್ಲೂ ವಾಪಸ್ ಯಾಕೆ ಹೋಗ್ತೀಯ ದೇವ್? ಇವತ್ತಿಂದ ನಾವಿಬ್ರು ಲಿವ್ ಇನ್ ರಿಲೇಶನ್ಶಿಪ್ಪಲ್ಲಿರೋಣ.
ಏನ್ ಹೇಳ್ತಾ ಇದ್ದೀಯ ನೀನು? ಆರಾಧನಾ ಏನು ಯೋಚನೆ ಮಾಡ್ಬೋದು?
ಜೂಹಿ ದೇವ್ನ ಎಳ್ಕೊಳ್ತಾ ಹೇಳ್ತಾಳೆ, ನೀನು ನನ್ ಬಳಿ ಬಾ, ನನ್ ಬಗ್ಗೆ ಯೋಚನೆ ಮಾಡು, ಯಾರಿಲ್ಲಿಲ್ವೋ ಅವ್ರ ಬಗ್ಗೆ ಮಾತಾಡ್ಬೇಡ. ದೇವ್ ಅವಳನ್ನು ಬಂಧಿಸುತ್ತಾ ಅವಳ ಪ್ರೀತಿಯ ಮಾಯೆಯಲ್ಲಿ ಮುಳುಗೋಗ್ತಾನೆ. ಇನ್ನೊಂದ್ ಕಡೆ ಆರಾಧನಾ ಸಿಯಾಚಿನ್ನ ಭಯಂಕರ ಗಾಳಿ ಚಳಿಯಲ್ಲಿ ತನ್ನ ಜೊತೆಗಾರರ ಜೊತೆ ಕರ್ತವ್ಯದಲ್ಲಿ ಇರ್ತಾಳೆ. ಆರಾಧನಾಳ ಜೊತೆಗಾರ ಮೋಹನ್.
ಆರಾಧನಾ ಮದುವೆ ಮೊದಲ ರಾತ್ರಿ ಬಿಟ್ಟು ಬಂದಿದೀಯ, ನಿನ್ನ ಪತಿ ಬೇರೆಯವ್ರ ಜೊತೆ ಹೋಗಿದ್ರೆ ಏನು ನಿನ್ನ ಪತಿಗೆ ಮಿಸ್ ಮಾಡ್ಕೊಂತ ಇಲ್ವಾ ನೀನು?
ನನ್ ಗಂಡ ಎಲ್ಲರ ಹಾಗೆ ಅಲ್ಲ, ನನ್ನ ಹೃದಯದಲ್ಲೇ ಇರ್ತಾರೆ. ನನ್ ಜೊತೆಲೇ ಇರುವಾಗ ಮಿಸ್ ಹೇಗೆ ಮಾಡ್ತೀನಿ? ಆಕ್ಚುಲಿ ಅವರ ನೆನಪೇ ನನ್ನ ಶಕ್ತಿ. ನನ್ಗೊತ್ತು, ನನ್ ಕಾಯ್ತಿರ್ತಾರೆ ಅವರು. ಅವಾಗ ಗೋಲಿಗಳ ಶಬ್ದ ಶುರು ಆಗುತ್ತೆ. ಮೋಹನ್ನ ತಲೆಗೆ ಗುಂಡು ಬೀಳುತ್ತೆ. ಆರಾಧನಾ ಅವಳನ್ನ ಕಾಪಾಡ್ಕೋತಾಳೆ, ಆದ್ರೂ ಗುಂಡು ಅವಳ ತೋಳಿಗೆ ಬೀಳುತ್ತೆ. ಅನ್ಸುತ್ತೆ ದೇಶಕ್ಕಾಗಿ ಪ್ರಾಣ ಕೊಡೋ ಸಮಯ ಬಂತು. ಕೊನೆ ಬಾರಿ ದೇವ್ನ ಮಾತು ಕೇಳ್ಬೇಕು ಅನಿಸ್ತಿದೆ.
ಸಾರಿ ಆರಾಧನಾ, ಇಲ್ಲಿ ನೆಟ್ವರ್ಕ್ ಡೌನ್ ಇದೆ, ನೀನು ಸಂಪರ್ಕ ಮಾಡೋಕ್ಕಾಗೋದಿಲ್ಲ.
ಚಳಿಯ ಕಾರಣದಿಂದ ಆರಾಧನಳ ಕಾಲು ನೀಲಿಯಾಗಿರುತ್ತೆ. ಶತ್ರುಗಳು ಬಿಡದಂತೆ ಗುಂಡಿನ ದಾಳಿ ಮಾಡ್ತಿರ್ತಾರೆ. ಸರ್, ಮುಂದೇನೆ ಶತ್ರುಗಳ ಮುಖ ಕಾಣಿಸ್ತಿದೆ. ನೀವು ಆರ್ಡರ್ ಕೊಟ್ರೆ ನಾನು ಅವ್ರನ್ನ ಮುಗಿಸ್ತೀನಿ.
ನಾನು ನಿನ್ನನ್ನು ಸಾವಿನತ್ತ ಕಳಿಸೋಕೆ ಇಷ್ಟಪಡೋದಿಲ್ಲ. ಇದು ಸುಸೈಡ್.
ಸರ್, ನಾನು ಇದನ್ನ ಮಾಡಲು ಬಿಡಿ. ಇದರಿಂದ ದೇವ್ ನನ್ನ ನೆನ್ಪಿಸ್ಕೊಳ್ತಾರೆ, ಮತ್ತೆ ನಿಮ್ಮನ್ನೆಲ್ಲ ಕಾಪಾಡ್ತೀನಿ. ನನ್ನ ಗಂಡನಿಗೋಸ್ಕರ ಆಡಿಯೋ ಮೆಸೇಜ್ ಮಾಡಿದ್ದೀನಿ. ಆಣೆ ಮಾಡಿ ನಾನು ಸತ್ತ ನಂತರ ಅದನ್ನ ದೇವ್ಗೆ ತಲುಪಿಸ್ತೀರಾ ಅಂತ. ಕಪ್ತಾನ್ ಆರಾಧನಳ ಆಡಿಯೋ ಮೆಸೇಜ್ ಇಸ್ಕೊಳ್ತಾರೆ ಮತ್ತೆ ಆರಾಧನಾ ಅವಳ ಪೂರ್ತಿ ಶರೀರಕ್ಕೆ ಬಾಂಬ್ ಅಳವಡಿಸಿಕೊಂಡು ಶತ್ರುಗಳ ಬಳಿ ಹೋಗ್ತಾಳೆ. ನೋಡ್ತಾ ನೋಡ್ತಾ ಎಲ್ಲಾ ಶತ್ರುಗಳು ಸತ್ ಹೋಗ್ತಾರೆ. ದೇವ್ಗೆ ರಾತ್ರಿ ಎರಡೂವರೆಗೆ ಫೋನ್ ಹೋಗುತ್ತೆ.
ಹಲೋ, ಯಾರು ಮಾತಾಡ್ತಿರೋದು? ಮಿಸ್ಟರ್ ದೇವ್, ಆರ್ಮಿ ಕ್ಯಾಪ್ಟನ್ ಮಾತಾಡ್ತಾ ಇದ್ದೀನಿ. ನಿಮ್ಗೊಂದು ತಿಳಿಸ್ಬೇಕಾಗಿದೆ. ನಿಮ್ಮ ಪತ್ನಿ ಆರಾಧನಾ ದೇಶವನ್ನು ಕಾಪಾಡುವಾಗ ಸಾವನ್ನಪ್ಪಿದ್ದಾಳೆ. ಅವರು ನಿಮಗೆ ಆಡಿಯೋ ಮೆಸೇಜನ್ನು ಕಳಿಸಿ ಅಂತ ಹೇಳಿದ್ರು. ನಾನು ನಿಮ್ಮ ಫೋನಲ್ಲಿ ಕಳಿಸ್ತಾ ಇದ್ದೀನಿ. ಮುಂದಿನದನ್ನ ನಂತರ ತಿಳಿಸಲಾಗುತ್ತದೆ. ಓ ಮೈ ಗಾಡ್, ಇದೇನಾಯ್ತು? ನನ್ನ ಆರಾಧನಾ ಬದುಕಿಲ್ವಾ? ಇಷ್ಟು ದಿನ ಆಯ್ತು, ಒಂದು ಬಾರಿನೂ ನೆನಪು ಮಾಡ್ಕೊಳ್ಳಿಲ್ಲ. ಒಂದ್ ವೇಳೆ ನಾನು ಅವಳ ದೀರ್ಘ ಆಯುಷ್ಯನ ಬಗ್ಗೆ ಬೇಡ್ಕೊಂಡಿದ್ರೆ ಕೊನೆಗಾದ್ರೂ ಅವಳ ಹತ್ರ ನಾನು ಇರ್ತಾ ಇದ್ದೆ.
ದೇವ್ ಮನೆಯವರೆಲ್ರನ್ನೂ ಕರೀತಾನೆ ಮತ್ತು ಆರಾಧನಳ ಸಾವಿನ ಬಗ್ಗೆ ಹೇಳ್ತಾನೆ. ಅವಾಗ ಆರಾಧನಳ ಆಡಿಯೋ ಮೆಸೇಜ್ ನೆನಪಾಗುತ್ತೆ. ಎಲ್ರ ಮುಂದೆನೂ ಆ ಮೆಸೇಜ್ನ ಓಪನ್ ಮಾಡ್ತಾನೆ. ಪ್ರೀತಿಯ ದೇವ್, ನನ್ಗೆ ನಾಚಿಕೆ ಆಗ್ತಿದೆ. ನಿನ್ ಜೊತೆ ಸಮಯ ಕಳೆಯಲು ಆಗ್ಲಿಲ್ಲ. ಆದ್ರೆ ನಿನ್ನ ಪರಿಮಳ ನನಗೆ ನನ್ನತನದ ಅರಿವು ಮೂಡ್ಸುತ್ತೆ, ಜೀವನದ ಅರ್ಥ ತಿಳಿಸುತ್ತೆ. ಅದು ಈಗ್ಲೂ ನನ್ ಬಳಿ ಇದೆ. ಗೊತ್ತಾ ನಿಂಗೆ? ಹೇಗೆ ನಗ್ಬೇಡ, ನಿನ್ನ ಕೊಳಕಾದ ಶರ್ಟ್ನ ನಾನ್ ತಗೊಂಡ್ ಬಂದಿದ್ದೆ. <laughs> ನಂಗ್ ಗೊತ್ತಿದೆ ದೇವ್, ನಾನು ಇನ್ನೊಂದ್ಸಲ ನಿನ್ನ ನೋಡಲ್ಲ ಅಂತ. ಆದ್ರೆ ನಿನ್ನ ಭೇಟಿಯಾಗೋ ಆಸೆನ ಮನ್ಸಲ್ಲಿಟ್ಕೊಂಡು ನಾನು ಸಾಯೋಕ್ಕೆ ರೆಡಿಯಾಗಿದ್ದೀನಿ. I love you Dev, I love you.
ಓ ಆರಾಧನಾ, ನಾನೊಬ್ಬ ಅಪರಾಧಿ. ನೀನು ದೇಶಕ್ಕಾಗಿ ಜೀವವನ್ನು ಕೊಡ್ತಾ ಇದ್ದೆ. ನಾನು ಸರಸ ಸಲ್ಲಾಪದಲ್ಲಿ ಮುಳುಗೋಗಿದ್ದೆ. ನನ್ನ ಆರಾಧನಾ ಹೇಗಿದ್ದಾಳೆ ಅಂತ ಒಂದು ಬಾರಿ ಯೋಚನೆ ಮಾಡಲಿಲ್ಲ. ನಿನ್ ಮುಂದೆ ನಾನು ಸೋತೋದೆ. ನಿನ್ನನ್ನು ಭೇಟಿ ಮಾಡಲು ಬೇಗ ಬರ್ತೀನಿ ನಾನು.
ಎಲ್ರೂ ದುಃಖದಲ್ಲಿ ಮುಳುಗ್ ಹೋಗ್ತಾರೆ. ಆರ್ಮಿಯವರು ಆರಾಧನಳ ಶವ ತಗೊಂಡು ದೇವ್ ಮನೆ ತಲುಪ್ತಾರೆ.
ಡಿಯರ್ ವೈಫ್, ನಿನ್ನ ಹತ್ರ ವಾದ ಮಾಡಿದ್ದೆ ನಾನು ನಿನ್ ಜೊತೆಲಿ ಇರ್ತೀನಿ ಅಂತ. ಆದ್ರೆ ನಿಭಾಯಿಸಕ್ಕಾಗ್ಲಿಲ್ಲ. ನಿನ್ನನ್ನು ನೋಡು, ನಾನು ನಿನ್ನನ್ನು ಎಷ್ಟು ಪ್ರೀತಿ ಮಾಡ್ತೀನಿ ಅಂತ.
ದೇವ್ ಹೂ ಹಿಡ್ಕೊಂಡು ಶವದ ಬಳಿ ಹೋಗ್ತಾನೆ. ಜನರು ಕೂಗಾಡ್ತಾರೆ, ಯಾಕಂದ್ರೆ ದೇವ್ ಆರಾಧನಳ ಶವದ ಮೇಲೆ ಬಿದ್ದಿರ್ತಾನೆ. ಡಾಕ್ಟರ್ ಬಂದು ಸತ್ತಿದಾನೆ ಅಂತ ಹೇಳ್ತಾರೆ. ದೇವ್ ತನ್ನ ಪ್ರೀತಿಯ ಸೈನಿಕ ಹೆಂಡತಿಯ ಪ್ರೀತಿಗಾಗಿ ಪ್ರಾಣವನ್ನು ತ್ಯಾಗ ಮಾಡಿದ.
Kappu T V.